Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀ ಭವಾನಿ ಶಂಕರ್ ಗೊಂದಳಿ ಸಮಾಜ ಕಮಿಟಿ ಸಂಕೇಶ್ವರ್ ವತಿಯಿಂದ ಶ್ರೀ ತುಳಜಾಭವಾನಿ ದೇವಸ್ಥಾನ ವಾಸ್ತುಶಾಂತಿ, ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಉದ್ಘಾಟನಾ ಸಮಾರಂಭದ ನಿಮಿತ್ತವಾಗಿ ಮಂಗಳವಾರ ದಿನಾಂಕ ನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂಬತ್ತು ಗಂಟೆಗೆ ಶ್ರೀ ಸಾಗರ್ ಮಾನೆ ಇಂಡಿ ಸುಪ್ರಸಿದ್ಧ ಕನ್ನಡ ಗೊಂದಳಗಾರ ಇವರಿಂದ ಕನ್ನಡ ಗೊಂದಳ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಶ್ರೀ ಸಾಗರ್ ಮಾನೆ ಇಂಡಿ ಇವರ ಕನ್ನಡ ಗೊಂದಳ ಬಹಳ ಆಕರ್ಷಕವಾಗಿ ಮತ್ತು ಅಂದಚಂದವಾಗಿ ಜರುಗಿತು.
ಕಣ್ಣಿ ಹಾಕಿ ನಿಂತಾಳು ಎದಿ
TEJ PRABHU NEWS, Sankeshwar.
ಜಗದಂಬ.
ಹೌದು.
ಹಲೋ.
ಈ ತುಳಜಾಪುರದ ನನ್ನ ತಾಯಿ ಭವಾನಿ, ನಿಜವಾಗಿ ಹೇಳ್ತೀವಿ, ಅಂಧವಿಶ್ವಾಸದೊಳಗೆ ನಮಗೆ ಸೇವೆ ಮಾಡ್ಲಕ್ಕ ಬರೋದಿಲ್ಲ.
ಹಾ ಹಾ ಹೌದು, ಹೌದಲ್ರಪ್ಪ,
ಅಪ್ಪ ಇವ್ರಿಗೆ ಸ್ವಲ್ಪ ತಪ್ಕೊಂಡು ಸರಿ ಗುರುತಿಲ್ಲ.
ಹೌದಲ್ರಪ್ಪ.
ಜಗದಂಬ ಅದಾರ.
ಹಾ ಹಾ
ಈ ವರ್ಷ ಅಂಬಾಬೆ ಬಹಳ ಕಾಡ್ಯಾಳ ನನಗೆ,
ಅಪ್ಪ ನಮಗರೆ ಕಂಡ್ರಪಟ್ಟಿ ಕಾಡಲ್ರಿ
ಬಹಳ ಮಂದಿ ಹೇಳ್ತಾರೆ.
ಹೇಳ್ತಾರಲ್ರಪ್ಪ.
ಆ ಎಲ್ಲ ಹಿಡ್ಕೊಂಡು ಕೂತಳು
ಹೌದು,
ಹೌದು
ನೋಡ್ರಪ್ಪ.
ಹೌದು
ಎಲ್ಲಿ ಜಗದಂಬ ಎಲ್ಲಮ್ಮ, ಎಲ್ಲಿ ನಾವು?
ಹೌದು.
ಹೌದಲ್ರಿ.
ಆ ಅದಕ್ಕೆ ವಿನಂತಿ ಅದ, ಅಂಧವಿಶ್ವಾಸದೊಳಗೆ ನಾವು ಸೇವೆ ಮಾಡೋರಲ್ಲ.
ಹಾ ಹಾ ಹೌದು,
ಇದ್ದ ವಿಷಯ ನಿಮ್ಮ ಮುಂದೆ ಹೇಳುವಂತ ಪ್ರಯತ್ನ ಮಾಡ್ತೇವೆ, ಎಲ್ಲರೂ ಕೇಳ್ರಿ.
ಹೌದಲ್ರಪ್ಪ.
ಇವತ್ತ ತುಳಜಾಪುರ ನಮಗ ನಿಮಗ ಕಾಡ್ಲ ಒಳಗ ಒಬ್ಬರು ಹೇಳ್ರಿ ಒಂದ್ ಸ್ವಲ್ಪ ಕೈ ಎತ್ತಿ ಜಗದಂಬ ಕಾಡ್ತಾಳ ಅಂತ ಹೇಳಿ.
ಹೌದಲ್ರಿ.
ಯಾಕ್ರಪ್ಪ ಈ ಮಾತು ಯಾಕ?
ಯಾಕಂದ್ರ ಜಾತ್ರೆ ಇವತ್ತು ಹಗರ್ ಮಾಡಬೇಕಾಗ್ಯದ.
ಹೌದು. ಹಾ ಹಾ ಹಾ.
ದೇವಿ ಜಾತ್ರೆ ಓಜೆ ಆಗಿರಬಾರದು.
ಹೌದು ಹೌದು,
ಹೌದಲ್ರಿ.
ಹಾ,
ಬರೋಬರ ಅದ್ರಿ.
ಜಗದಂಬ
ಹಾ,
ಹೌದು,
ಕಾಡ್ತಾಳ ಅಂತ ಹೇಳಿ ದಯವಿಟ್ಟು ಯಾರಿಗೆ ಹೇಳಕ್ ಹೋಗ್ಬೇಡ, ಸ್ವಲ್ಪ ವಿಚಾರ ಮಾಡ್ರಿ.
ಹೌದು.
ಹಾ ಹಾ
ಹಾ ಹಾ
ಆ ಜಗದಂಬ ಇವತ್ತು ನಿಜವಾಗಿ ನಮಗ ನಿಮಗ ಕಾಡ್ಲಕ್ಕೆ ನಿತ್ರ ಏನದ ದೇವಿಗೆ ಕೊಡ್ಲಾಕ?
ಹೌದು. ನಂಬಲ್ರಿ ಅಪ್ಪ, ನಂಬಲ್ಲಿ ಏನೂ ಇಲ್ಲಲ್ರಿ.
ಏನದ ನಿಂಬಲ್ಲಿ ಏನದಪ್ಪ?
ಹಾ ರೀ, ನಮ್ಮಲ್ಲಿ ಏನೂ ಇಲ್ರಿ.
ನಿಂಬಲ್ಲಿ ಏನದ?
ಗಾಡಿ ಖರ್ಚು ಬಿಟ್ಟು ಮತ್ತೊಂದು ಏನೂ ಉಳಿದಿಲ್ಲ ನಮ್ಮಲ್ಲಿ.
ಗಾಡಿ ಖರ್ಚು ಬಿಟ್ರೆ ಏನೂ ಉಳಿದಿಲ್ಲ ನಿನಗಪ್ಪ.
ಹಾ ಹಾ, ಏನೂ ಉಳಿದಿಲ್ಲ.
ನಂಬಲ್ರಿ.
ಹಾ
ಒಂದ್ ಎರಡು ತಾಳ ನೋಡ್ರಿ, ಅವನು ಅವನು ಜಗದಂಬ ಕೊಟ್ಟಪ್ಪ ಅಂತಂದ್ರೆ ಇಲ್ಲಿ ಮ್ಯಾಳದಾಗ ಬಾರ್ಸೋದಿಲ್ರಿ.
ಹಾ ಹಾ ಆದ್ರೂ ಸುಧಾ ಆ ಇಲ್ಲ ಯಾವದು
ಹಾ
ನಾದು ನೋಡ್ರಿ, ಅದಕ್ಕೆ ಭೂಮಿ ಮ್ಯಾಗ ಏನೇನು ಗಳಸಿ ಹೊಂಟಿ, ಈ ಭೂಮಿ ಮ್ಯಾಗ ಏನೇನು ಗಳಸಿ ಹೊಂಟಿ.
ಹಾ ಭವದಾಗ ಬಂದಿದೆ ಹುಟ್ಟಿ ಹೋಗಬೇಕು ಈ ಹೊಳಿ ದಾಟಿ. ಭವದಾಗ ಬಂದಿದೆ ಹುಟ್ಟಿ ಹೋಗಬೇಕು ಈ ಹೊಳಿ ದಾಟಿ. ಕಷ್ಟ ಸುಖ ಎಲ್ಲ ಕಂಡ ಕಟ್ಟಿ ಜೀವನದಾಗ ಏನೇನು ಗಳಸಿ ಹೊಂಟಿ. ಈ ಭೂಮಿ ಮ್ಯಾಗ ಏನೇನು ಗಳಸಿ ಹೊಂಟಿ.
ಆ ಭವದಾಗ ಭವದಾಗ ಬಂದಿದ್ದು ಹುಟ್ಟಿ ಹೋಗಬೇಕು ಈ ಹೊಳಿ ದಾಟಿ. ಭವದಾಗ ಬಂದಿದ್ದು ಹುಟ್ಟಿ ಹೋಗತ್ತ ಹೊಂಟಿ, ಈ ಭೂಮಿ ಮ್ಯಾಗ ಏನೇನು ಗಳಸಿ ಹೊಂಟಿ, ಈ ಜೀವನದಾಗ ಏನೇನು ಮಾಡುತ್ತ ಹೊಂಟಿ.
ಭವದಾಗ ಬಂದಿದೆ ಹುಟ್ಟಿ ಹೋಗಬೇಕು ಇದಾಗ ಬಂದಿದೆ ಹುಟ್ಟಿ ಹೋಗಬೇಕು ಈ ಹೊಳಿ ದಾಟಿ. ಕಷ್ಟ ಸುಖ ಎಲ್ಲ ಗಂಡ ದಾಟಿ ಜೀವನದಾಗ ಏನೇನು ಗಳಸಿ ಹೊಂಟಿ. ಈ ಭೂಮಿ ಮ್ಯಾಗ ಏನೇನು ಗಳಸಿ ಹೊಂಟಿ.
ಆ ಮಡದಿ ಬಂದಳ ಹೊಸ್ತಿ
ಆವೇಶ ನೂರ ಕಯದರಿ ಕದರಿ ಈಗಿನವರ ಆವೇಶ ಹಾಕದ ಸುರಿಯ. ಈಗಿನವರ ಆವೇಶ, ಈಗಿನವರ ಆವೇಶ ಹಾಕದ ಸುರಿಯ.
ಏ ಹೊಸ.